ಜನ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಅದರದ್ದು ಬೆನಿಫಿಟ್ಸು ಮತ್ತು ರಿಸಲ್ಟ್ ಹೇಳ್ತಿದ್ದಾರೆ. ನನ್ನ ಹೋಮ್ ಮೇಡ್ ಕ್ರೀಮ್ ಅಂತೂ ತುಂಬಾ ಫೇಮಸ್ ಆಗ್ತಿದೆ. ಅಲ್ಲಿ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ, ಏನೇನು ಕಮೆಂಟ್ಸ್ ಹಾಕಿದ್ದಾರೆ ನನ್ನ ಹೋಮ್ ಮೇಡ್ ಕ್ರೀಮ್ ಅವರೇ ಮನೇಲಿ ಮಾಡಿ ಅಂತ. ಕೆಲವರು ಕೇಳ್ತಿದ್ರು, ಯಾಕೆ ಹೇಮಾ ನೀವು ಮಾಡಿಕೊಡ್ಬಾರ್ದಾ, ಫೋನ್ ನಂಬರ್ ಕೊಡಬಾರ್ದಾ, ಮಾಡಬಾರ್ದಾ ಅಂತ. ಮೇಡಮ್, ನಾವು ಯಾವುದೇ ಪ್ರಾಡಕ್ಟ್ ಸೇಲ್ ಮಾಡಬೇಕಾದ್ರೆ ನಮಗೆ ಗೌರ್ಮೆಂಟಿಂದ ನಾವು ಒಂದು ಸರ್ಟಿಫಿಕೇಟ್ ತಗೊಳ್ಬೇಕು, ಓಕೆನಾ? ಆ ಸರ್ಟಿಫಿಕೇಟ್ ಇಲ್ಲದೆ ನಾವು ಏನೂ ಸೇಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಕ್ರೀಮ್ಸ್ ಯಾವ್ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೀವು ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ನನಗಂತೂ ತುಂಬ ಖುಷಿಯಾಗಿದೆ, ನನ್ನ ಹೋಮ್ ಮೇಡ್ ಕ್ರೀಮ್ ಇಷ್ಟು ಪಾಪ್ಯುಲರ್ ಆಗ್ತಿದೆ. ಅದನ್ನು ಯೂಸ್ ಮಾಡಿ ಪಾಪ್ಯುಲರ್ ಅಲ್ಲ, ಅದನ್ನು ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ತಗೊಳ್ತಿದ್ದಾರೆ ಅಂತ ಕ್ಲಿಪ್ಪಿಂಗ್ಸ್ ಬರುತ್ತೆ ನೋಡಿ, ಓಕೆನಾ? ಥಂಬ್ನೈಲಲ್ಲೂ ಅದನ್ನು ಹಾಕಿರ್ತೀನಿ, ಮಿಸ್ ಮಾಡದೆ ಖಂಡಿತ ಆಗಿ ನೋಡಿ ಅಂತ ಹೇಳ್ತಾ, ಈಗ ತುಂಬ ಬೇಸಿಗೆಗೆ ಏನಾಗುತ್ತೆ, ಫಸ್ಟ್ ನಮ್ಮ ಅಟ್ಯಾಕ್ ಆಗುತ್ತೆ ನಮ್ಮ ಸ್ಕಿನ್ನು. ಸೊ ಯಾಕೆ ಹೀಟು, ಪಿಗ್ಮೆಂಟೇಷನ್ ಇರೋರಿಗೆ ಪಿಗ್ಮೆಂಟೇಷನ್ ಜಾಸ್ತಿ, ಸನ್ ಟ್ಯಾನ್ ಇರೋರಿಗೆ ಸನ್ ಟ್ಯಾನ್ ಜಾಸ್ತಿ. ಎಷ್ಟು ನೀರು ಕುಡಿದ್ರೂ ದಾಹ ದಾಹ ದಾಹ, ಡಿಹೈಡ್ರೇಷನ್ನು, ಲೂಸ್ ಮೋಷನು, ಏನು ತಿಂದರೂ ಸೆಟ್ ಆಗ್ತಿಲ್ಲ. ಅಯ್ಯೋ ಊಟನೇ ಬೇಡಪ್ಪ, ಬರೀ ನೀರು ಕುಡ್ಕೊಂಡಿರೋಣ ಅಂದರೆ ಎಷ್ಟು ನೀರು ಕುಡಿತೀರಾ ಅನ್ನೋರಿಗೆ ಇವತ್ತು ರಾಮ ಬಾಣ ತಂದಿದ್ದೀನಿ. ಗೊತ್ತಾಯ್ತಾ ಏನಿದು ಅಂತ? ಲಾವಂಚ, ಲಾವಂಚ ಬೇರೆ ಕೇಳಿದ್ದೀರಲ್ಲ, ಅದೇ ಲಾವಂಚ ಎಲ್ಲ ಗಂದಿಗೆ ಅಂಗಡಿಲೂ ಕೇವಲ 25 ರೂಪಾಯಿ ಒಳಗೆ ಸಿಕ್ಬಿಡುತ್ತೆ. 25 ರೂಪಾಯಿ ಒಳಗೆ ಇಷ್ಟು, ಓಕೆನಾ? ಇದು ಏನೇನಕ್ಕೆ ಉಪಯೋಗ ಅಂತ ಹೇಳೋಕ್ಕೆ ಮುಂಚೆ ಇದನ್ನು ಯಾರು ಉಪಯೋಗಿಸ್ಬಾರ್ದು ಅಂತ ಮುಂಚೆನೇ ಹೇಳ್ಬಿಡ್ತೀನಿ. ನಮಗೆ ಆಸ್ತಮ ಇದೆ ಹೇಮಾ, ನಾವು ಕ್ಯಾರಿಂಗು, ಪ್ರೆಗ್ನೆಂಟ್ ಬೇಡ, ನಮಗೆ 2 months 3 months carrying ಬೇಡ, ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ದೀವಿ ಬೇಡ, ಮಕ್ಕಳಿಗೆ ಹಾಲು ಕೊಡೋರು ದಯವಿಟ್ಟು ಈ ಪ್ರೊಸೀಜರ್ನ ಫಾಲೋ ಮಾಡಬೇಡಿ. ನಾ ಎಲ್ಲ ಓಪನ್ ಅಪ್ ಆಗಿ ವೀಡಿಯೋಲೇ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಏನಂದರೆ ನಮಗೆ ಉಪ್ಸ ಇದೆ, ಆಸ್ತಮ ಇದೆ, ವೀಸಿಂಗ್ ಪ್ರಾಬ್ಲಮ್ ಇದೆ, ಮತ್ತು ಪ್ರೆಗ್ನೆಂಟ್ ವಿಮೆನ್ಸು, ಫೀಡ್ ಮಾಡ್ತಿರೋ ತಾಯಿಗಳು ದಯವಿಟ್ಟು ಯಾರೂ ಉಪಯೋಗಿಸ್ಬೇಡಿ, ಅದನ್ನು ಯಾರೂ ಉಪಯೋಗಿಸ್ಬಾರ್ದು, ಮುಂಚೆನೇ ಹೇಳಿದ್ದೀನಿ, ಓಕೆನಾ? ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಲಾವಂಚ ಬೇರು ಏನು ಮಾಡಬೇಕು, ಯಾಕೆ ಇವಾಗ ಹೀಟ್ ಜಾಸ್ತಿ ಆಗ್ತಿದೆ? ಮೊದಲೇ ನಮ್ಮದು ಹೀಟ್ ಬಾಡಿ ಅಲ್ವಾ, ಇನ್ನೂ ಈ ಸನ್ಟ್ಯಾನು ಇದು ಎಲ್ಲ ಇದರಿಂದ ಅಟ್ಮಾಸ್ಫಿಯರಿಂದ ಇನ್ನೂ ಹೀಟ್ ಆಗುತ್ತೆ. ಅಂಥವ್ರು ಏನು ಮಾಡಿ, ರಾತ್ರಿ ಏನು ಮಾಡಿ ಗೊತ್ತಾ, ಇವತ್ತು ತೊಗೊಂಡ್ಬಿಡ್ತೀರಲ್ವ 1 ಲೀಟ್ರು, ರಾತ್ರಿ ಅಂತಲ್ಲ ಯಾವಾಗ ತೊಗೊಂಡ್ಬಿಡ್ತೀರೋ ಆವಾಗ 1 ಲೀಟ್ರ್ ನೀರನ್ನ ಕುದಿಯೋಕ್ಕಿಡಿ. ಅದೊಂದು 3/4 ಲೀಟ್ರ್ ಆಗಿದ ತಕ್ಷಣ ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಕುದೀತಾ ಇರುತ್ತಲ್ವ, ಅದು 3/4 ಲೀಟ್ರ್ವರೆಗೂ ಕುದೀಲಿ, ಅದು ಒಂದು 3/4 ಲೀಟ್ರ್ ಆಗಲಿ. ಆವಾಗ ಇದನ್ನು ಹಾಕ್ಬಿಟ್ಟು ಒಂದು 2 ನಿಮಿಷ ಎರಡೇ ಎರಡು ನಿಮಿಷ ಕುದ್ಬಿಟ್ಟು ಮುಚ್ಚಿಟ್ಬಿಡಿ. ಬೆಳಗ್ಗೆ ಹೊತ್ತು ಇದೇ ನೀರನ್ನ ಯೂಸ್ ಮಾಡ್ತೀರಿ. ಯಾರ್ಯಾರು ಯೂಸ್ ಮಾಡಬಾರ್ದು ಅಂತ ಮುಂಚೆನೇ ಹೇಳಿದ್ದೀನಿ. ಆಸ್ತಮಾ, ದಮ್ ಇದೆ ಅಂತ ಹೇಳ್ತಾರಲ್ಲ, ಬ್ರೀದಿಂಗ್ ಪ್ರಾಬ್ಲಮ್ಮು, ಆಮೇಲೆ ನಮ್ಮ ಬಾಡಿ ಮೊದಲೇ ಶೀತ ಹೇಮ, ತುಂಬ ಕೋಲ್ಡು, ಅವ್ರು ಯೂಸ್ ಮಾಡಬೇಡಿ. ಇದು ಶೀತ ಇದು. ಸೊ ನನ್ನ ಬಾಡಿ ತುಂಬ ಹೀಟು, ಸೊ ನಾನು ಯಾವಾಗಲೂ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ಈ ನೀರು ಮಾಡಿಟ್ಕೊಂಡು ಅವಾಗವಾಗ ಈ ನೀರು ಕುಡಿತಾ ಇರ್ತೀನಿ, ನಂಬರ್ 1. ನಂಬರ್ 2, ಇದರಲ್ಲಿ ಪಿಗ್ಮೆಂಟೇಷನು, ಸನ್ ಟ್ಯಾನು, ಸ್ಕಿನ್ ವೈಟ್ನಿಂಗು ಎಲ್ಲ ಇದಕ್ಕೆ ರೆಮಿಡಿ ಇದೆ. ಇದು ಒಂದೇ ಒಂದು 25 ರೂಪಾಯಿ ತಂದಿಟ್ಕೊಂಡ್ರೆ ಎಲ್ಲದಕ್ಕೂ ರಾಮಬಾಣ, ಓಕೆನಾ? ನೋಡಿ, ತಂದಿಟ್ಕೊಳ್ಳಿ. ಇದು ಪ್ರೊಸೀಜರ್ ಯಾವ ರೀತಿ ಮಾಡೋದು, ನೀರು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ.
ಈಗಾಗಲೇ ನಾನೊಂದು 1/4 ಲೀಟ್ರಷ್ಟು ನೀರು ಇಟ್ಟಿದ್ದೆ. ಅದು 1/4 ಲೀಟ್ರಿಗೆ ಹಿಂಗಿ ಹಿಂಗಿ ಬರೀ ನೀರು, ಅದು 1/4 ಲೀಟ್ರು ಆಗಿದೆ. ಅದಕ್ಕೆ ಲಾವಾಂಚ ಬೇರು ಹಾಕ್ತಾಯಿದ್ದೀನಿ. ಸೊ ನಾನು ಇಷ್ಟೊತ್ತು ಹೇಳಿದ್ದು ಈ ಲಾವಾಂಚದ ಬೇರು ಬಗ್ಗೆ. ಇದು ಸಿಮ್ಮಲ್ಲಿ ಕುದಿಬೇಕು, ಫುಲ್ ಸಿಮ್ಮಲ್ಲಿರಬೇಕು ಸ್ಟವ್ವು. ಫುಲ್ಲು ಸಿಮ್ಮಲ್ಲಿ ಕುದ್ದು ಕುದ್ದು ಸುಮಾರು 1ರಿಂದ 2 ಚಮಚ ಆಗಬೇಕು. ಈ ಲಾವಾಂಚದ್ದು ಏನೇನು ಬೆನಿಫಿಟ್ಸ್ ಅಂತ ನಾನು ನಿಮಗೆ ಹೇಳಿದ್ದೀನಿ. ನೀವು ಬೇಕಾದರೆ ಇದನ್ನು ಕಟ್ ಮಾಡಿ ಪೀಸಸ್ ಆಗಬೇಕಾದ್ರೂ ಹಾಕ್ಕೊಳ್ಬೋದು, ಹೆಂಗಾದರೂ ಹಾಕ್ಕೊಳ್ಬೋದು, ಓಕೆನಾ? ಇದು ಚೆನ್ನಾಗಿ ಕುದೀಲಿ, ಕುದ್ದು ಕುದ್ದು ಒಂದು 2 ಚಮಚ ಆಗಲಿ ಈ ನೀರು. ಫ್ರೆಂಡ್ಸ್, ಇಲ್ಲಿ ನೋಡಿ ಆಲ್ಮೋಸ್ಟ್ 1.5 ಚಮಚ ಆಗಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ತಣ್ಣಕ್ಕಾಗಲಿ ಈ ಮಿಕ್ಸ್ಚರು. ಫ್ರೆಂಡ್ಸ್, ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಮ್ಮ ಮುಲತಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಮುಲತಿ ಉಪಯೋಗಿಸ್ಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? ಪ್ಯಾಚ್ ಟೆಸ್ಟ್ ವರ್ಕ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಾನು ಅದಕ್ಕೆ ಆಲ್ಟರ್ನೇಟಿವ್ ಹೇಳಿದ್ದೀನಿ ಏನು ಮಾಡಬೇಕು ಅಂತ. ನೋಡಿ, ಆ ನೀರು ರೆಡಿ ಇದೆ ನಮಗೆ. ಲಾವಂಚದ್ದು ಕಲರ್ ಚೇಂಜ್ ಆಗಿದೆ ನೋಡಿ. ಇದೊಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಇದಕ್ಕೆ ಏನೂ ಹಾಕೋದು ಬೇಡ, ನಥಿಂಗ್, ಬರೀ ನಮ್ಮ ನೋಡಿ ಇದನ್ನು ಮುಖಕ್ಕೆ ಹಚ್ಚೋಣ ಬನ್ನಿ. ಈಗ ಅದನ್ನು ಮಾಡೋಕ್ಕೆ ಹೋಗೋಣ. ನಾನೇನು ಹಾಕ್ತೆ, ಮುಲತಿ ಹಾಕ್ತೆ. ಮುಲತಿ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು, ಓಕೆನಾ? ನನ್ನ ಸ್ಕಿನ್ ನೋಡಿ ಮೊದಲಿಗಿನ ಈಗ ಬೆಸ್ಟ್ ಆ್ಯಂಡ್ ಬೆಟರ್ ಆಗಿದೆ. ಸೊ ಆದಷ್ಟು ತಿನ್ ಲೇಯರಾಗಿ ಅಪ್ಲೈ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ನಿಮ್ಗೆ ಗೊತ್ತಿದೆ, ಬರೀ ಕೇಸರಿ ಹಾಕಿದ್ರೆ ಮಾತ್ರ ತಿಕ್ಕಾಗಿ ಹಾಕ್ತೀವಿ. ಇದೊಂದು 5 to 8 minutes dry ಆಗಲಿ, ಓಕೆನಾ? ನಾಳೆ ಒಂದು ಅದ್ಭುತವಾದ ಕ್ರೀಮ್ ಬರ್ತಾಯಿದೆ, ಮಿಸ್ ಮಾಡದೆ ನೋಡಿ ಎಲ್ಲರೂ. ಹೋಮ್ ಮೇಡ್ ಕ್ರೀಮ್ ಇದರಲ್ಲೂ ಮಾಡ್ಬೋದಾ? ಸೊ ನಾನು ಹೇಳೋದೇನು ಗೊತ್ತಾ, ನೀವು ನನ್ನ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಬೇಡಿ. ನನಗೆ ಗೊತ್ತಿದ್ದ ರೆಮಿಡೀಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಐದರ್ ಮುಲತಿದಾಗಿರ್ಬೋದು ಅಥವಾ ಮುಲತಿ ಪ್ಯಾಚ್ ಟೆಸ್ಟಲ್ಲಿ ಫೇಲ್ ಆಗಿರೋರಿಗೆ ನಾನು ಅಕ್ಕಿ ಹಿಟ್ಟು, ಆಲೂಗೆಡ್ಡೆ ರಸ, ಟೊಮೆಟೊ ರಸದ್ದು ಹೇಳಿದ್ದೀನಿ. ನಾಳೆ ಎಲ್ಲ ನಾಳಿದ್ದು ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೀನಿ ಅಮೆಜಾನ್ನಲ್ಲಿ, ಅದು ಬರುತ್ತೆ. ಯಾಕಂದರೆ ನಮ್ಮ ಸ್ಟೋರಲ್ಲಿಲ್ಲ ಅದು. ಸೊ ಅದನ್ನು ಆರ್ಡರ್ ಮಾಡಿದ್ದೀನಿ ಅಮೆಜಾನ್ನಲ್ಲಿ. ಅದನ್ನು ತರಿಸಿ ಅದರಲ್ಲೊಂದು ಇಂಪಾರ್ಟೆಂಟ್ ಏನು ಅಂತ ಹೇಳಲ್ಲ, ಬುಧವಾರ ಬರುತ್ತೆ ಅದು. ನಾನು ಮೋಸ್ಟ್ಲಿ ಬುಧವಾರ ಬೇಗ ಬಂದರೆ ಸಂಜೆ ವೀಡಿಯೋ ಪೋಸ್ಟ್ ಮಾಡ್ತೀನಿ ಅಥವಾ ನೆಕ್ಸ್ಟ್ ಡೇ ಪೋಸ್ಟ್ ಮಾಡ್ತೀನಿ, ಓಕೆನಾ? ಸೊ ನಾನು ಆ್ಯಕ್ಚುಲಿ ನೋಡಿ, ನನ್ನ ಕತ್ತಲೆಲ್ಲ ಇದಿದೆಯಲ್ಲ ಅರ್ಶಿನ, ಅದು ಯಾವಾಗಲೂ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಎಲ್ಲೂ ಲೈಟ್ ಹಾಕಿಲ್ಲ. ಸೊ ಸ್ನಾನಕ್ಕೆ ಹೋಗೋಕೆ ಮುಂಚೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಆಮೇಲೆ ವಾಶ್ ಮಾಡಿಕೊಂಡು ತೆಗೆದ್ಬಿಟ್ಟು ಸ್ನಾನ ಮಾಡ್ತೀನಿ. ಸೊ ಆ ಕೇಸರಿ cream, home made cream, very effective. So ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ಸಿಗ್ತೀನಿ. 8 ಮಿನಿಟ್ಸ್ ಆಗಿದೆ.
ಒಂದು ಸಲ ಒಂದು ಸೈಡ್ ಮಾತ್ರ ಮಾತ್ರ ತೆಗಿತಾ ಇದ್ದೀನಿ. ಇದು ಪ್ಯಾಕು ನೀವೇ ನೋಡಿರಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ನೋಡಿ, ಈ ಥರ ತಿನ್ನಾಗಿರ್ಬೇಕು ಲೇಯರು. ಜಾಸ್ತಿ ತಿಕ್ಕಾಗಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಪೆನಿಟ್ರೇಟ್ ಆಗಲ್ಲ. ಕೇಸರಿ ಮಾತ್ರ ತಿಕ್ಕಾಗಿರಬೇಕು ನೀವು ಸ್ಕಿನ್ ವೈಟ್ನಿಂಗ್ ಮಾಡೋಂಗಿದ್ರೆ. ನೋಡಿ, ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಈಗಾಗಲೇ ನಾನು ಹೇಳಿದ್ದೀನಿ ಯಾರ್ಯಾರು ಯೂಸ್ ಮಾಡಬಾರ್ದು ಲಾವಂಚ ವೆಟ್ರಿವಿಯರ್ ಅಂತ. VETRIVER ಅಮೆಜಾನ್ನಲ್ಲಿ ನೀವು ಬೈ ಮಾಡಬೇಕು ಅಂದರೆ ಅದ ಹೆಸರು ವೆಟ್ರಿವೇರ್, ಓಕೆ, ಅಥವಾ ಲಾವಂಚ ಕನ್ನಡದಲ್ಲಿ. ಪ್ರೆಗ್ನೆಂಟ್ ವಿಮೆನ್ಸ್, ಫೀಡಿಂಗ್ ಮದರ್ಸ್, ಮತ್ತು ಉಪ್ಸ ಆಸ್ತಮ ಇರೋರು, ಕೋಲ್ಡ್ ಬಾಡಿ ಇರೋರು, ಸೈನಸೈಟಿಸ್ ಇರೋರು, ಯಾವಾಗಲೂ ತಲೆನೋವು ಅಂತಿರ್ತಾರಲ್ಲ ಅವ್ರು ಯಾರೂ ಯೂಸ್ ಮಾಡಬಾರ್ದು. ನಾರ್ಮಲ್ ಏನೂ ಇಲ್ಲ, ನಮ್ಮದು ಹೀಟ್ ಬಾಡಿ ಅಂದರೆ ಯೂಸ್ ಮಾಡಿ, ಕೋಲ್ಡ್ ಬಾಡಿ ಅಂದರೆ ಪ್ಲೀಸ್ ಅವಾಯ್ಡ್ ಮಾಡಿ. ನಾನು ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಪ್ರಾಡಕ್ಟ್ ಬಗ್ಗೆ ಪಾಸಿಟಿವ್ ಯಾವ ರೀತಿ ಹೇಳ್ತೀವೋ ನೆಗೆಟಿವ್ ಹೇಳಬೇಕು, ಯಾಕಂದರೆ ಸುಮಾರು ಜನ ನನ್ನ ವೀಡಿಯೋಸ್ ನೋಡ್ತಿರ್ತಾರೆ, ಕಮೆಂಟ್ಸ್ ಹಾಕ್ತಾರೆ, ಅವ್ರಿಗೇನೂ ತೊಂದರೆ ಆಗಬಾರ್ದು, ಓಕೆನಾ? ಇದಿಷ್ಟು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಸ್ಕಿನ್ ವೈಟ್ನಿಂಗ್, ಓಕೆನಾ? ಬ್ಲಿಮಿಷಸ್ಸು, ಪಿಗ್ಮೆಂಟೇಷನು ಮತ್ತು ಡಾರ್ಕ್ ಸ್ಪಾಟ್ಸು ಎಲ್ಲನೂ ರಾಮಬಾಣ ನಮ್ಮ ಲಾವಂಚ ಬೇರು. ನೀವು ಹೆಂಗೋ ಅದು ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.